ವಿಷ್ಣುವರ್ಧನ್ ಸರ್ ಸಮಾಧಿನ ನೆಲಸಮ ಮಾಡಿದ್ರಲ್ಲ ನೀವು, ನಿಮ್ನ ಯಾರು ಗಂಡಸ್ರ ಅಂತಾರ, ಅದು ರಾತ್ರಿ ರಾತ್ರಿ ಬಂದು ನೆಲಸಮ ಮಾಡಿದ್ರಲ್ಲ. ವಿಷ್ಣುವರ್ಧನ್ ಸರ್ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಗೊತ್ತೇನ್ರಿ? ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಇದ್ದಾರೆ. ಅವ್ರ ಕಣ್ ಕಾಣಿಸ್ಕೊಳ್ರಿ ಸಾಕು, ನೀವು ಕಣ್ ಕಾಣಿಸ್ಕೊಳ್ರಿ, ಮೂಳಿ ಮೂಳಿ ಆದಾಗ್ತೀವಿ ನಿಮ್ಮನ್ನ. ಯಾರ ಸಮಾಧಿ ಮೇಲೆ ಕೈ ಇಕ್ಕಿದಿರೋ ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ, ದೇವ್ರ ಸತ್ತು ಸುಮ್ಮನೆ ಬಿಡಲ್ಲ. ಎಲ್ಲರ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದೀವಿ, ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ರೀ. ಕಾಣಿಸ್ಕೊಳ್ರಿ ನೀವು ಸಾಕು. ನಿಮಗೆ ಜಮೀನ ದುಡ್ಡು ಬೇಕಂದ್ರೆ ಅಭಿಮಾನಿ ಕೇಳಿದ್ರೆ ಲಕ್ಷ ಲಕ್ಷ ಕೊಡ್ತೀವಿ, ಕೋಟಿ ಕೋಟಿ ಕೊಡ್ತೀವಿ. ಎಲ್ಲಾರು ಒಂದೊಂದು ರೂಪಾಯಿ ಹಾಕಿದ್ರೆ ನಿಮ್ ದುಡ್ಡು ಬಂದೈತು. ಸಮಾಧಿ ಮೇಲೆ ಕೈ ಇಕ್ಕಿದ್ರಲ್ಲ ನೀವು, ದೇವರು ನೀವು ಯಾರಂತ ಗೊತ್ತಾದ್ರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ರೀ, ನಾವು ಸುಮ್ಮನೆ ಬಿಡಲ್ಲ.
ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ನಟ ಅಂತ ಹೇಳಿದ್ರೆ ಅದು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್. ನಾನು ಇಲ್ಲಿ ತನಕ ಅವ್ರ ಬಗ್ಗೆ ಯಾವುದೇ ತರದ ಕೆಟ್ಟ ವಿಷಯ, ಗಾಸಿಪ್ ಆಗ್ಲಿ, ಅವ್ರ ಬಗ್ಗೆ ಕೆಟ್ಟದಾಗಿ ಕಾಂಟ್ರವರ್ಸಿ ಆಗ್ಲಿ, ಇಲ್ಲಿ ತನಕ ನಾನು ಅವ್ರ ಬಗ್ಗೆ ಎಂತನೂ ಕೇಳಲಿಲ್ಲ. ನಂಗೆ ನಿನ್ನೆ ನ್ಯೂಸ್ ಕೇಳುವಾಗ ಶಾಕ್ ಆಗೋಯ್ತು. ಅಲ್ಲ, ರಾತ್ರೋರಾತ್ರಿ ಹೋಗಿ ಅವರ ಸಮಾಧಿ ಕೆಡವಿದಾರಂತೆ. ಅಲ್ಲ, ಅವರ ಸಮಾಧಿಗೆ ಒಂದಿಷ್ಟು ಜಾಗ ಕೊಡ್ಲಿಕ್ಕೆ ಕೂಡ ಆಗಿಲ್ವಾ? ಅಲ್ಲ, ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಇಷ್ಟೆಲ್ಲ ಕೊಟ್ಟವರಿಗೆ ಸತ್ತ ಮೇಲೆ ಕೊಡೋ ಮರ್ಯಾದೆ ಇದೇನಾ? ಎಂತ ಇದು? ತುಂಬಾ ಅಂದ್ರೆ ತುಂಬಾ ಅಸಹ್ಯ ಆಗ್ತಾ ಇದೆ ಫ್ರೆಂಡ್ಸ್.
ಇಲ್ಲ, ಏನು ಅನ್ಸುತ್ತೆ ನನಗೆ ಪರ್ಸ್ನಲಿ ನನಗೆ ಗೊತ್ತಿಲ್ಲ ಬೇರೆದೇನು ಅಂತ. ನನಗೆ ಪರ್ಸ್ನಲಿ ನನಗೆ ದಾದಾ ಇಲ್ಲಿದ್ದಾರೆ, ನಾನು ಅವ್ರನ್ನ ಇಲ್ಲಿ ಇಟ್ಕೊಂಡು ನಾನು ಇಲ್ಲ ಅವ್ರನ್ನ ಪೂಜಿಸ್ತೀನಿ, ನಾನು ಇಲ್ಲ ಅವ್ರನ್ನ ಗೌರವಿಸ್ತೀನಿ. ಒಂದು ಜಾಗ, ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವರ ಸ್ಥಾನನ ಅಲ್ಲಿ ಎಲ್ಲಿಂದ ತೊಗೊಂಬಂದು ಕೆಳಗಡೆ ಇಡೋಕೆ ನಂಗೆ ಖಂಡಿತವಾಗಿ ನನಗೆ ಇಷ್ಟ ಇಲ್ಲ ಅದು. ಹಾಗಾಗಿ ಇವತ್ತು ಅದೊಂದು ಕೋರ್ಟ್ ಆರ್ಡರ್ ಅಂತಂದರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು. ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಮಾತು ಆಡೋಕ್ಕಾಗಲ್ಲ. ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿಂದ ನಾನು ದಾದನ ಪ್ರೀತಿಸ್ತೀನಿ, ನಾನು ಎಲ್ಲಿದ್ದೀನೋ ಅಲ್ಲಿಂದ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ. ಈಗ ಅದು ಮೈಸೂರು.
ಅಲ್ಲಯ್ಯ, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ರಾತ್ರಿ ರಾತ್ರಿ ಹೋಗಿ ವಿಷ್ಣುವರ್ಧನ್ ಅವ್ರ ಸಮಾಧಿ ಹೊಡೆದಿದ್ದೀರಾ ಅಂದ್ರೆ ಆ ವ್ಯಕ್ತಿ ಬದುಕಿದಾಗೂ ಅಷ್ಟೇ ಹಿಂಸೆ ಕೊಟ್ರೆ, ಸತ್ತಾಗೂ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ. ಇದರಿಂದ ಅಭಿಮಾನಿಗಳು ಶಾಪ ಅಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಈ ನಾಚಿಕೆಗಟ್ಟ ಸರ್ಕಾರಕ್ಕೆ ಅಭಿಮಾನಿಗಳ ಕಡೆಯಿಂದ ಧಿಕ್ಕಾರ. ಪ್ರತಿಯೊಬ್ಬ ಆಟೋ ಚಾಲಕರು ರೊಚ್ಚಿಗೇಳಕ್ಕಿಂತ ಮುಂಚೆ ಅಭಿಮಾನಿಗಳಿಗೆ ಬಂದು ಉತ್ತರ ಕೊಡ್ಲೇಬೇಕು. ಇಲ್ಲಾಂದ್ರೆ ಅಭಿಮಾನಿಗಳಂತೂ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಈ ನಾಚಿಕೆಟ್ಟ ಸರ್ಕಾರಕ್ಕೆ ಪ್ರತಿಯೊಬ್ಬ ಚಾಲಕರಿಂದನೂ ಧಿಕ್ಕಾರ ಇರುತ್ತೆ.
ಹಾ, ನಿಜ ಹೇಳ್ತಾ ಇದ್ದೀನಿ, ವಿಷ್ಣುವರ್ಧನ್ ಸರ್ ಅವ್ರದ್ದು ಸಮಾಧಿಗೆ ನೀವು ಈ ತರ ಮಾಡಿದ್ರಲ್ಲ, ಖಂಡಿತ ಹೇಳ್ತಾರೆ ಇದು ನ್ಯಾಯನ? ಹಾ, ಅಲ್ಲ ರೀ, ಮನುಷ್ಯತ ಸ್ವಲ್ಪ Karnataka ದಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸೂಪರ್ ಸ್ಟಾರ್ ಅಂತ ಒಂದು ಗೌರವ, ಎಲ್ಲರ ಅಭಿಮಾನಿ ಮನ್ಸಿಂದ ಎಷ್ಟು ದೇವ್ರಂತ ಅವ್ರಿಗೆ ಪೂಜೆ ಮಾಡ್ತಾರೆ. ಅವ್ರಿಗೇನೆ ಈ ತರ ಆಯ್ತಂದ್ರೆ ನಿಜ ಹೇಳ್ತಾ ಇದೀನಿ, ಕರ್ಮ ಖಂಡಿತ ಖಂಡಿತ ತೋರ್ಸೆ ತೋರ್ಸುತ್ತೆ. ಅವನ ಮೇಲೆ ನಂಬಿಕೆ ಮಾಡಿದೀವಿ, ಖಂಡಿತ ರಿಟರ್ನ್ ತೋರ್ಸೆ ತೋರ್ಸುತ್ತೆ.
ಮಕ್ಕಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದಾರೆ. ಅವ್ರ ಅಪ್ಪನಿಗೆ ಕರೆಕ್ಟ್ ಆಗಿ ಹುಟ್ಟಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು. ರಾತ್ರಿ ರಾತ್ರಿ ಹೊಡಿ ಗಂಡಸ್ರ ಇವರು, ಗಂಡಸ್ರ ಹೇಳಿ. ತುಂಬಿದಂತ ಹಬ್ಬ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಹೆಣ್ಮಕ್ಳು ಕಣ್ಣೀರು ಇವ್ರನ್ನ ಸುಮ್ನೆ ಬಿಡಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲದಿರೋಂಥ ವಿಷಯ ಏನು ಅಂತಂದರೆ, ವಿಷ್ಣು ಸರ್ ಅವರ ಪುಣ್ಯಭೂಮಿನ ಇವತ್ತು ನೆಲಸಮ ಮಾಡಿದ್ದಾರೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ತಿಂಗಳ ಹಿಂದೆ ನನ್ನ ಹುಟ್ಟುಹಬ್ಬ ಇದ್ದಾಗ ನಾನು ಕೂಡ ಆ ಜಾಗಕ್ಕೆ, ಅಂದರೆ ಪುಣ್ಯಭೂಮಿಗೆ ನಾನು ವಿಸಿಟ್ ಮಾಡಿದಾಗ ಅಲ್ಲಿ ಕೋರ್ಟಿಂದ ಸ್ಟೇ ಇದ್ದಿದ್ದ ಕಾರಣದಿಂದ ಒಳಗೆ ಬಿಡಲಿಲ್ಲ. ಬಟ್ ಸಡನ್ನಾಗಿ ಏಕಾಏಕಿ ಯಾರಿಗೂ ಗೊತ್ತಿರೋದ ರೀತಿಯಲ್ಲಿ ಆ ಒಂದು ಜಾಗನೇ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಮಾಡಿರೋದು ಎಲ್ಲ ಅಭಿಮಾನಿಗಳಿಗೆ ತುಂಬ ನೋವಾಗಿದೆ. ಎಸ್ಪೆಷಲಿ ನನಗೆ ತುಂಬ ನೋವಾಗಿದೆ. ಯಾಕೆಂದರೆ ಇವತ್ತಿಗೆ ನಾನು ಏನೇ ಒಂದು ಹೆಸರಿಂದ ಗುರುತಿಸ್ಕೊಂಡಿರ್ಬೋದು, ಅದು ಎಲ್ಲನೂ ನಮ್ಮ ದಾದಾನಿಂದ. ಸೊ ಆ ಥರ ಒಬ್ಬ ಮೇರು ನಟರಿಗೆ ಇವತ್ತಿಗೆ ಈ ಥರ ಒಂದು ಅವಮಾನ, ಈ ಥರ ಒಂದು ಅನ್ಯಾಯ ಆಗಿರೋದು ನಿಜಕ್ಕೂ ಇದಕ್ಕೆ ಯಾರ ಕಾರಣ ಅಂತ ನನಗೆ ಗೊತ್ತಿಲ್ಲ. ಅದು ಹೈಕೋರ್ಟಿಂದ ಆಗಿರೋ ಆದೇಶ ಆಗಿರ್ಬೋದು ಅಥವಾ ಸರ್ಕಾರ ಅದೇನು ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಒಬ್ಬ ಮೇರು ನಟನಿಗೆ ಒಂದು ಒಳ್ಳೆ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಇವತ್ತಿಗೂ.
ಅಂತ ದೊಡ್ಡವ್ರಿಗೆ ಇಲ್ಲ ಅಂತಂದ್ಮೇಲೆ ಇನ್ ಸಣ್ಣ ಪುಟ್ಟ ಕಲಾವಿದ್ರು ಈಗ ನೆಲೆ ಕಣ್ಕತವ್ರೆ ಅಂತಂದವ್ರಿಗೆ ಅದು ಕನ್ಸು, ಕನ್ಸಲ್ ಕನ್ಸು. ತುಂಬಾ ಹೊಟ್ಟೆ ಉರಿತಾದೆ. ಯಾರ್ಗ್ ಹೇಳ್ಕೋಬೇಕೋ ಯಾರ್ಗ್ ಬಿಡ್ಬೇಕೋ ಬೇಡಪ್ಪ ಅಂತ ಆಳ್ದವ್ರಿಗೆ ಇಲ್ಲ ಅಂತಂದ್ಮೇಲೆ ಏನ್ ಅಲ್ಲ, ಸತ್ ಮೇಲೆ ಸಮಾಧಿ ಏನ್ ಒತ್ಕೊಯ್ತಾರ ಗುರು? ಏನಕ್ಕೆ ಏನಕ್ಕೆ ಹಿಂಗ್ ಮಾಡ್ಬೇಕು?
ಮುಖ್ಯವಾಗಿ ಏನಂತಂದ್ರೆ ಸಾಕಷ್ಟು ಅಭಿಮಾನಿಗಳಿಗೆ ಇದು ನೋವುಂಟಾಗಿದೆ. ಇದಕ್ಕೆ ಉತ್ತರ ಸರ್ಕಾರ ಕೊಡುತ್ತೋ ಅಥವಾ ಹೈಕೋರ್ಟಿಂದ ಬಂದಿರೋ ಆದೇಶ ಅಥವಾ ಗೊತ್ತಿಲ್ಲ. ಯಾರ ಮೇಲೆ ನಾವು, ನಮ್ಗೆಲ್ರಿಗೂ ಗೊತ್ತು ಇದ್ರ ಯಾರ ಪ್ರಾಬ್ಲಮ್, ಇದರಿಂದ ಏನಾಗಿದೆ ಅಂತ ನಮ್ಗೆಲ್ರಿಗೂ ಗೊತ್ತಿದ್ರು ಕೂಡ ಈ ತರ ಒಂದು ಘಟನೆ ನಡಿಬಾರ್ದಾಗಿತ್ತು. ಬಟ್
ಅಲ್ಲ ಗುರು, ಬದುಕಿದಾಗ ಜಿದ್ದು ಇನ್ನೊಂದ್ ಇನ್ನೊಂದು ಅಂತ ಅನ್ಕತೀವಿ, ಸತ್ತ ಮೇಲೂ ಸಮಾಧಿ ಮೇಲೂ ಜಿದ್ದ ಯಪ್ಪ.
ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಇವತ್ತಿಗೆ ನಾವೇನೇ ಹೆಸರು ಮಾಡಿರ್ಬೋದು, ಪ್ರತಿಯೊಂದು ನಮ್ಮ ವಿಷ್ಣು ಸರ್ ಅವರ ಆಶೀರ್ವಾದದಿಂದ.
ಅವ್ರು ನೋಡ್ಕೊ ಬೆಳೆದಿರೋದ ನಾವ್ ಇಲ್ಲಿ ಗಂಟ.
ಇದಿನ್ನೂ ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನನಗಾಗುವಂಥ ಒಂದು ಏನು ಹೇಳಬೇಕು ಅಂತಿದೆ ಅದನ್ನ ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಬೇಕು ಅಂತಿತ್ತು. ಯಾಕಂದ್ರೆ ಸಾಕಷ್ಟು ಅಭಿಮಾನಿಗಳು ಅವರಲ್ಲಿ ಏನೋ ಬೇಜಾರು ಆಗ್ತಾ ಇದೆ, ಅದನ್ನೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರಲ್ಲಿ ನಾನು ಒಬ್ಬ.
ನಮ್ನ ಯಾರು ಫಾಲೋ ಮಾಡ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ದಾದನ್ ನೋಡ್ಕೊಂಡು ಅದ್ರ ಜೊತೆಗೆ ಮೇರು ನಟರನ್ನ ನೋಡ್ಕೊಂಡು ಬೆಳೆದಿರೋ ನಾವು. ದಾದಂಗೆ ಹಿಂಗಾಯ್ತು ಅಂತಂದ್ಮೇಲೆ.
ಖಂಡಿತವಾಗ್ಲೂ ತುಂಬಾನೇ ನೋವಾಗುವಂಥ ವಿಷಯ ಇದು. ಇದು ಮೊದಲಿಂದ ಇದ್ರದ್ದೊಂದು ಏನಂತಾರೆ, ಈ ಒಂದು ಗಲಾಟೆ ನಡೀತಾ ಬಂದಿದೆ. ಇದಕ್ಕೆ ಯಾವಾಗಲಾದ್ರೂ ಒಂದು ಒಂದು ಪರಿಹಾರ ಸಿಗತ್ತೆ ಅನ್ನೋ ಒಂದು ಹೋಪ್ಸ್ ಇತ್ತು. ಬಟ್ ಈ ಥರ ಆಗಿರೋದು ನಿಜವಾಗ್ಲೂ ತುಂಬ ಬೇಸರದ ಸಂಗತಿ. ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗಲೇಬೇಕು. ಅಟ್ಲೀಸ್ಟ್ ಒಂದು ಒಂದು ಡೀಸೆಂಟ್ ಕ್ಲೋಸರ್ ಸಿಗಬೇಕು.
ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿ ಉಳಿಸ್ಕೊಳಕ್ ಆಗ್ಲಿಲ್ವಾ ಆ ಒಂದು ಜಾಗನ ಅಂತ?
ಇದ್ರ ಬಗ್ಗೆ ಹೇಳೋದು ಕಷ್ಟ, ಯಾಕೆಂದರೆ ಅದ್ರದ್ದು I think even court proceeding.
Vishnu sir ಸಮಾಧಿ ಒಟ್ಟಿಗೆ ಏನು ನಡೀತೋ, ನಡಿಬಾರ್ದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೋಬೋದು ಇಲ್ಲಿ. ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ, ನಮ್ಮದೇ ರಾಜ್ಯ, ನಮ್ಮದೇ ಊರು, ನಮ್ಮದೇ ಕಲಾವಿದರು. ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಇನ್ನು ನಾವು ಓಡಾಡಿದ್ದಾಯ್ತು, ನೀವುಗಳು ಓಡಾಡಿದ್ದಾಯ್ತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯ್ತು, ದಯವಿಟ್ಟು ಇದನ್ನು ಮಾಡಿಕೊಡಿ, ಸ್ವಲ್ಪ ನೋಡಿ. ಯಾಕಂದ್ರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನು, ಈ ಸಮಾಧಿನ ಉಳಿಸ್ಕೊಳ್ಳೋದಕ್ಕೆ. ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ, ಮಾಡಾಗಿದೆ. ಮಾಡಬೇಕು ಅಂತ ಇದ್ದಿದ್ರೆ ಇಷ್ಟೊತ್ತಿಗೆ ಮಾಡಿರೋರು, ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಏನು ಹೇಗೆ ಎತ್ತಿಟ್ರು, ಇದು ನಾವೇ ಅಂತ ತೋರಿಸ್ಕೊಟ್ಟಾಗಿದೆ. ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟಿದೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನು ಮಾಡಬೇಕು ಅಂತ ನೋಡೋಣ. ಈಗ ಮೊನ್ನೆ ನಾವು ವೀರಕಪುತ್ರ ಶ್ರೀನಿವಾಸ ಅವ್ರ ಥರನೂ ಮಾತಾಡ್ತಾ ಇದ್ದೆ. ಅವರು ಒಂದಿಷ್ಟು ಯೋಜನೆಗಳು ಹಾಕೊಂಡಿದ್ದಾರೆ, ಆದಷ್ಟು ದೊಡ್ಡ ಒಂದು ಪ್ರತಿಮೆ ಕಟ್ಟಬೇಕು ಅಂತ ಇದ್ದಾರೆ. ಅದನ್ನು ಮಾಡೋಣ, ಬೆಟರ್ ಅಲ್ಲ. ಅದನ್ನು ಮಾಡೋಕ್ಕೆ ನನ್ನ ಸಂಪೂರ್ಣ ನಾನೇನು ಮಾಡಬೇಕು ಖಂಡಿತ ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ. ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದು ಒಂದು ಗೊತ್ತು. ರಾತ್ರಿ ರಾತ್ರಿ ಅದು ನಡೆದಾಗ ಹೇಡಿತನವೂ ಹೌದು, ಮಾಡಿದವ್ರದ್ದು ಬಿಡಿ, ಆ್ಯಂಡ್ ನೋವಾಗುತ್ತೆ, ಬಿಟ್ಟಾಕಿ, ಈಗೇನು ಪ್ರಾಬ್ಲಮ್ ಇಲ್ಲ. 10 ನಿಮಿಷ ಕಣ್ಣೀರು ಹಾಕಬೇಕು, 11 ನಿಮಿಷ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದೆ ಹೋಗೋದು ನನ್ನ ಅಭ್ಯಾಸ. ನೀವೆಲ್ಲರೂ ಅದೇ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಕೈ ಚಾಚಿದ್ ಸಾಕು, ಇನ್ನೇನು ಮಾಡಬೇಕು ನಾವು ಮಾಡೋಣ. ಜೈ ವಿಷ್ಣು ಸರ್.
ನಮಸ್ಕಾರ Karnataka. ಮೊದಲನೇದಾಗಿ ಈ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ I think I should thank Kichcha Sudeep ಅವರನ್ನ thanks ಹೇಳಬೇಕು. ಯಾಕೆ ಕಿಚ್ಚ ಸುದೀಪ್ ಅವ್ರಿಗೆ thanks ಹೇಳಬೇಕು ಅಂತಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ತಮ್ಮ ಫೇಸ್ಬುಕ್ ಮುಖಾಂತರ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ನಾನೇ ಆ ಜಾಗವನ್ನು ಕೊಂಡ್ಕೊಳ್ತೀನಿ, ನಾನೇ ಅದಕ್ಕೆ ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ತುಂಬಾ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಮಾಧಿನ ಯಾರು ಮಟ್ಟ ಮಾಡಿದ್ರು ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ನೀವು ಮಟ್ಟ ಆಗ್ಬಿಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ತಮ್ಮ ವ್ಯಕ್ತಿಗತ ವಿಚಾರವನ್ನು ತಿಳಿಸಿದ್ದಾರೆ. Thanks a lot, thanks a lot Kichcha Sudeep ಅವರೇ, thanks.
ಗಂಡುಗಲಿ ಒಬ್ರು ಇದಾರೆ ಅಂತ ಅನ್ಕೊಂತೀವಿ ನಾವು. ಓಕೆ, ಈ ನಟು ಬಲ್ಟು ಸ್ಟೇಟ್ಮೆಂಟ್ ಅಲ್ಲೂ ಅಷ್ಟೇನೆ ಒಳ್ಳೆ ರಿಯಾಕ್ಷನ್ ಕಿಚ್ಚ ಸುದೀಪ್ ಅವರೇ. ಮತ್ತೆ ಈ ವಿಚಾರದಲ್ಲೂ ಅಷ್ಟೇ I thanks lot. And coming straight to doctor Vishnuvardhan ಸಮಾಧಿ ವಿಚಾರವಾಗಿ ನಮಗೆ ನಮ್ಮ ಬಳಿ ಇರುವಂತ ಮಾಹಿತಿ ಏನು ಅಂತಂದ್ರೆ, ಇವನು ಪೋಸ್ಕೋ ಕೇಸ್ ಆರೋಪಿ ಅವನಲ್ಲ, ಯಡಿಯೂರಪ್ಪ. ಈ ಅಪ್ಪ CM ಆಗಿದ್ದಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಅಲ್ಲಿ ಬಾಲಣ್ಣ, ಬಾಲಕೃಷ್ಣ ಅಂತ ಹಿರಿಯ ನಟ, ಮಾಜಿ ಹಿರಿಯ ನಟ ಅವರು ಬಾಲಕೃಷ್ಣ ಅವರು, ಅವರ ಆ ಒಂದು ಸ್ಟುಡಿಯೋದಲ್ಲಿ ಬಾಲಣ್ಣ ಸ್ಟುಡಿಯೋದಲ್ಲಿ ಆವತ್ತು I think if I'm not wrong Ambareesh ಮತ್ತೆ ಯಡಿಯೂರಪ್ಪ ಸೇರಿ, I mean Ambareesh ಅವರ ಮಧ್ಯಸ್ಥಿಕೆಯಲ್ಲಿ ಯಡಿಯೂರಪ್ಪ ತಗೊಂಡೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ, I mean ಅವರ ಒಂದು ಅಂತ್ಯಕ್ರಿಯೆಯನ್ನ ಅಲ್ಲಿ ನಡೆಸ್ಬಿಡ್ತಾರೆ. ನಡೆಸಿದ ಮೇಲೆ ಸರ್ಕಾರ, ಈಗ ಸರ್ಕಾರದ ಜವಾಬ್ದಾರಿ, ಒಬ್ಬ CM ಈ ಒಂದು I think Hindu ಸಂಪ್ರದಾಯದ ಅಂತಿಮ ಕಾರ್ಯ ಒಬ್ಬ ಮೇರು ನಟನಿಗೆ ಮಾಡಿದಾಗ ಆ ಜವಾಬ್ದಾರಿನ ಹೊರಬೇಕಾದ್ದು ಸರ್ಕಾರ. ಈಗ ಏನ್ ಮಾಡ್ತಾರೆ, ಅಲ್ಲಿ ಅಂತ್ಯಕ್ರಿಯೆ ಮಾಡಿ ಮೈಸೂರಲ್ಲಿ 4 ಎಕರೆ ಜಾಗ ಕೊಟ್ಟು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ, ನಿಜವಾಗ್ಲೂ ನಮ್ ಕೈಲೂ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಒಬ್ಬ ವ್ಯಕ್ತಿಯ ಅಂತ್ಯಕ್ರಿಯೆನ ಇಲ್ಲಿ ಮಾಡಿ ಅಲ್ಲೆಲ್ಲೋ ತಗೊಂಡೋಗಿ ನೀವು ಸಮಾಧಿ ಮಾಡ್ತೀವಿ ಅಂತಂದ್ರೆ ಅದೇನು ಎಲ್ಲಿಂದ ತಗೊಂಡೋಗಿ ಎಲ್ಲಿಗೆ ಮೆತ್ತಾಕ್ತೀರಾ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. But I think Sandalwood reaction super ಆಗಿದೆ.
ಹಾಯ್ ಜನರೇ, ನಾನೇನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ನಿನ್ನೆ ಮೊನ್ನೆಯಿಂದ ನ್ಯೂಸ್ ಚಾನಲಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಬರ್ತಾ ಇದೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ನಮ್ಮ ವಿಷ್ಣು ಸರ್ದು ಸಮಾಧಿನ ರಾತ್ರಿ ರಾತ್ರಿ ಯಾರೋ ಒಡೆದಾಕಿದ್ದಾರೆ. ಸೊ ಆ ಥರ ಕೆಲಸ ಮಾಡಬಾರ್ದಿತ್ತು. ಯಾಕೆಂದರೆ ಎಂಥ ನೀಚ ಕೆಲಸ ಮಾಡಿದ್ದಾರೆ ಪಾಪ. ಅವರು ಕೂಡ ಎಲ್ಲರಿಗಿಂತನೂ ಒಂದು ಅಭಿಮಾನಿ ಪ್ರೀತಿ ಗಳಿಸಿರೋ ಅಂಥ ವ್ಯಕ್ತಿ, ಸೊ ಗೌರವ ಇರುವಂಥ ವ್ಯಕ್ತಿ. ಸೊ ಅಂಥ ವ್ಯಕ್ತಿಗೆ ಅವಮಾನ ಮಾಡಿದ್ದಾರೆ. ಸೊ ಯಾರು ಕೂಡ ಕೋಟ್ಯಾಂತರ ಅಭಿಮಾನಿಗಳು ಇದು ಸಹಿಸಲ್ಲ. ಸೊ ದಯವಿಟ್ಟು ಇಂಥ ಕೆಲಸಗಳು ದಯವಿಟ್ಟು ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಥರ ಮಾಡಿರೋರ್ಗೂ ಕೂಡ ಕರ್ಮ ಯಾವತ್ತೂ ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಅಭಿಮಾನಿಗಳ ಕಣ್ಣೀರು ಕೂಡ ಯಾವತ್ತೂ ಅವ್ರನ್ನ ಬಿಡಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಅಷ್ಟು ಅಭಿಮಾನಿನ ಗಳಿಸಿದಾರಂದರೆ ಯೋಚನೆ ಮಾಡಿ ಅವ್ರಿಗೆ ಅಭಿಮಾನಿ ಪ್ರೀತಿಗಳು ಬಳಗ ಎಷ್ಟಿದೆ ಅಂತ. ಸೊ ನಾನು ಒಂದು ಅಪ್ಪು ಸರ್ ಅಭಿಮಾನಿ ಆಗಿ ಹೇಳ್ತಾ ಇದ್ದೀನಿ ಅಂದರೆ ನಾನು ಅವ್ರ ಬಗ್ಗೆ ಅಷ್ಟೊಂದು ಮಾತಾಡೋಷ್ಟು ದೊಡ್ಡವಳಲ್ಲ. ಸೊ ತಿಳಿದ್ರ ಮಟ್ಟಿಗೆ ನಾನು ಚಿಕ್ಕ ವಯಸ್ಸಿಂದ ವಿಷ್ಣು ಸರ್ದು ಮೂವಿಗಳನ್ನ ನೋಡ್ಕೊ ಬಂದಿದ್ದೀನಿ. ಎಲ್ಲ ಮೂವಿಗಳು ನನಗೂ ತುಂಬ ಫೇವ್ರೆಟ್ ಇದೆ. ಅವ್ರ ಮೂವಿಯಲ್ಲಿ ಯಾವುದು ಕೂಡ ಕೆಟ್ಟ ಸಂದೇಶ ಇಲ್ಲ, ಒಳ್ಳೆ ಸಂದೇಶಗಳೇ ಕೊಟ್ಟಿರೋದು. ಸೊ ದಯವಿಟ್ಟು ಅಂಥ ಕೆಲಸ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು. ಅಂಥ ಕೆಲಸ ಮಾಡೋಕ್ಕಿಂತ ಯೋಚನೆ ಮಾಡದೆ ರಾತ್ರಿ ರಾತ್ರಿ ಬಂದ್ಬಿಟ್ಟು ಯಾರಿಗೂ ಗೊತ್ತಿಲ್ದಿರ ವಿಷ್ಣುವರ್ಧನ್ ಸರ್ದು ಸಮಾಧಿನ ಒಡೆದಾಕಿದ್ದಾರೆ. ಇವರಿಗೆ ಒಳ್ಳೇದೇ ಆಗಲ್ಲ. ದಯವಿಟ್ಟು ಅಭಿಮಾನಿ ಕಣ್ಣೀರು ಕೂಡ ತಟ್ಟೆ ತಟ್ಟುತ್ತೆ. ಸೊ ಇಂಥ ಯಾರಿಗೇ ಆದರೂ ಅಷ್ಟೇ ದಯವಿಟ್ಟು ಅವ್ರದ್ದೇ ಅಂತ ಒಂದು ಗೌರವ ಇರುತ್ತೆ, ದಯವಿಟ್ಟು ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಷ್ಣು ಸರ್ ಅಭಿಮಾನಿಗಳಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲ ಟ್ಯಾಗ್ ಮಾಡಿ. ನಮ್ಗೆ ತುಂಬ ಬೇಜಾರಾಗಿದೆ ಜನ ಈ ಥರ ಕೆಲಸ ಮಾಡಿರೋರಿಗೆ ಒಳ್ಳೇದೇ ಆಗಬಾರ್ದು.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.